ಎಸ್ ಯು ಟಿ ಖಾದರ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಹಾಗೂ ಹಾಲಿ ಕರ್ನಾಟಕ ಸರ್ಕಾರದ ಸ್ಪೀಕರ್ ಸ್ಥಾನದಲ್ಲಿರುವ ಯು ಟಿ ಖಾದರ್ ದಕ್ಷಿಣ ಕನ್ನಡ ಭಾಗದಲ್ಲಿ ಜನಾನುರಾಗಿ ರಾಜಕಾರಣಿ ಕಣ್ರಿ. ಹಲವಾರು ಬಾರಿ ಶಾಸಕರಾಗಿ, ಸಚಿವರಾಗಿ, ಈಗ ಹಾಲಿ ಕರ್ನಾಟಕ ಸರ್ಕಾರದಲ್ಲಿ ಸ್ಪೀಕರ್ ಸ್ಥಾನವನ್ನು ಅಲಂಕರಿಸಿರುವ ಯು ಟಿ ಖಾದರ್ ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಮಹಾಕುಂಭಮೇಳದಲ್ಲಿ ಜಾತಿ ಭೇದ ಭಾವ ಮರೆತು ಮಹಾಕುಂಭಮೇಳದಲ್ಲಿ ಭಾಗವಹಿಸಿ ಸೈ ಎನಿಸಿಕೊಂಡಿದ್ದಾರೆ. ಯು ಟಿ ಖಾದರ್ ಸರಳ ಸಜ್ಜನಿಕೆಯ ರಾಜಕಾರಣಿ ಎಂದು ಇಡೀ ಕರ್ನಾಟಕದ ರಾಜ್ಯದಲ್ಲೇ ಮನೆ ಮಾತಾಗಿದೆ. ಅನ್ಯ ಕೋಮಿನ ರಾಜಕಾರಣಿಯಾದರೂ ಎಲ್ಲ ಕೋಮಿನ ರಾಜಕಾರಣಿಯನ್ನು ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ ಪ್ರೀತಿಸುವಂಥ ಯು ಟಿ ಖಾದರ್ ಸತತವಾಗಿ ಆ ಭಾಗದಲ್ಲಿ ಗೆದ್ದು ಬೀಗುತ್ತಿದ್ದಾರೆ. ಎಲ್ಲ ಜಾತಿಯ ಜನಾಂಗದವರನ್ನು ಒಂದೇ ರೀತಿ, ಒಂದೇ ಭಾವನೆಯಲ್ಲಿ ನೋಡುವಂಥ ಯು ಟಿ ಖಾದರ್ ಕುಂಭಮೇಳದಲ್ಲಿ.